ನಮ್ಮ ನಮ್ಮ ಕ್ಷೇತ್ರ ಜನ ಮೊಟ್ಟ ಮೊದಲನೇದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ ಪಾದಗಳಿಗೆ ನಮಸ್ಕರಿಸಿ, ಭಗವಾನ್ ಸೇವಾಲಾಲರ ಪಾದಗಳಿಗೆ ನಮಸ್ಕರಿಸಿ, ಇವತ್ತೇನು ನ್ಯಾಯ ಕೊಡಲಿಕ್ಕೆ ಬಂದಿದ್ದಾರ ನ್ಯಾಯಮೂರ್ತಿಗಳಿಗೆ ನಮಸ್ಕಾರ ಮಾಡಿ, ವೇದಿಕೆ ಮೇಲಿದಂಥ ಗಣ್ಯತಿ ಗಣ್ಯರೇ, ಇಲ್ಲಿ ಬಂದಂಥ ಆತ್ಮೀಯ ಹಿರಿಯರೇ, ತಾಯಿಂದಿರೇ, ಪತ್ರಕರ್ತ ದೂರದರ್ಶನದ ಬಳಗದವರೇ, ನಾನು ಭಾಷಣ ಮಾಡಲ್ಲ. ನಾ ಭಾಷಣ ಮಾಡಬೇಕಾದ್ರೆ ಹೆಡ್ಮಾಸ್ಟ್ರ್ ಮುಂದೆ ಒಂದನೇ ಓದ ಹುಡುಗ ಪಾಠ ಹೇಳ್ದ ಬರ ಅದಕ್ಕೆ ನಾ ಭಾಷಣ ಮಾಡಂಗಿಲ್ಲ. ನನ್ನ ಜೀವನದ ಅನುಭವ ಹೇಳ್ತೀನಿ ಅಷ್ಟೇ. ನಮ್ಮ ಬಂಜಾರ ಸಮಾಜ ಎಷ್ಟು ಹಿಂದಿತ್ತು, ಗುಡಗಾಡ ಪ್ರದೇಶದಲ್ಲಿ ಹಿನ ವಾಸ ಮಾಡ್ತಾ ಇದ್ದಾರೆ. ಪ್ರವಾಸ ಮಾಡಿ ನೋಡಿದ್ರೆ ತಿಳಿತದ, ನಾಲ್ಕನೇ ತಾಣದಾಗಿದ್ದರೆ ಬಾರಾಣೆ ಮಂದಿ ಮುಂಬೈ ಕೆಲ್ ಬೆಂಗಳೂರು ಕೆಲಸ ಮಾಡೋಕೆ ಹೋಗ್ಬಿಡ್ತಾರೆ. ಇಲ್ಲಿ ಆಯಿ ಮುತ್ಯ ಮೊದಲಿನ ತೀರ್ಕೊಂಡ್ರು ಕೂಡ ಎರಡೆರಡು ದಿನ ಹೆಣ ಬೀಳ್ತಾವ್ರು ಬರತನ, ಕಾರ್ ತೊಗೊಂಡು ಬರ್ಲಿಕ್ಕಾಗಲ್ಲ, ಅಂಥ ಶಕ್ತಿ ಇಲ್ಲ ಕೂಲಿ ಮಾಡೋರಿಗೆ. ಹಿಂದೆ ನಾವು ಸಣ್ಣವರಿದ್ದಾಗ ಪರಂಪರೆ ನಮಗೆ ನೀರು ಕುಡ್ತಿಲ್ಲ, ಹಿಂಗೆ ಕೈ ಮಾಡಿ ನೀರು ಕುಡಿಬೇಕು. ಒಂದ್ಸಲ ಸಣ್ಣವಿದ್ದ ಗಪ್ಪನ ಚರಿಗಳು ಮುಟ್ಟಿದ್ರೆ ಹೊಡೆದು ಬಿಟ್ರೆ ನಂಗೆ ಮುಟ್ಟದೆ ಅನ್ಕೇಶಿ. ಅಂಥ ಸ್ಥಿತಿಯಲ್ಲಿ ನಮ್ಮ ಬಂಜಾರ ಸಮಾಜ ಗುಡುಗಾಡು ಪ್ರದೇಶದಲ್ಲಿದೆ. ಊರ ಹತ್ತಿರದ ಇದ್ದವ್ರಿಗೆ ವಿದ್ಯಾವಂತ ಆಗ್ಯಾರ, ಊರನ್ನ ಸಹಕಾರ ಅವ್ರಿಗೆ ಸಿಗ್ತದ, ಗೌಡ್ರದು ಸಾವ್ಕಾರದು ಎಲ್ಲರದು. ಖರೆ ನಮ್ಮ ಗುಡಗಾಡ್ದಾಗಿದ್ದ ನಮ್ಮ ಬಂಜಾರ ಸಮಾಜ ಹಕ್ಕಿ ಪಕ್ಕಿ ಕರಡಿ ಸಿಂಹನೇ ಅನ್ಕೇಶಿ ಅನ್ಬೇಕಾಗ್ತದ. ಅದಕ್ಕೆ ಅಸಲಿ ದುಃಖದವ್ರಿಗೆ ದುಃಖದಾಗಿದ್ದವ್ರು ನಮ್ಮ ಬಂಜಾರ ಸಮಾಜ. ಗುಡಗಾಡ ಪ್ರದೇಶದಲ್ಲಿ ಹಿನ ಬಹಳಷ್ಟು ಜನ ಹಿಂದುಳಿದಾರ, ಮುಂದೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನನಗೂ ಕೂಡ ವಿದ್ಯಾವಂತಿಲ್ಲ, ಬಡತನ, ಕೂಲಿ ಮಾಡೋದು ನಡೆಯೋದಿಲ್ಲ, ನನ್ನ ಒಂದನೇ ಪುಸ್ತಕ ಸರ್ಟಿಫಿಕೇಟ್ ಇಲ್ಲ. ಕಲ್ಲಿನ ಮೇಲೆ ಬರ್ದವ್ರು ಇದ್ದೇವೆ ಹುಡುಗಿ ತೊಗೊಂಡು, ಆದ್ರೆ ಸುಮ್ಮನೆ ನಾಮಿನೇಷನ್ದಾಗ ಎರಡನೇ ಪಾಸ್ ಅಂತ ಬರ್ದೆ, ಸರ್ಟಿಫಿಕೇಟೇ ಇಲ್ಲ.
ಅವಾಗ ಏನು ಮಾಡಿದ್ರು, ನಂಗೆ ವಿದ್ಯಾಬಲ ಇಲ್ಲ ಅನ್ಕೇಸಿ ನಮ್ಮ ಜಿಲ್ಲಾದವರು ಏನೂ ಬರಲ್ಲ ಅವನಿಗೆ, ಕ ಕಕ ಬರಲ್ಲ ಓನ ಬರಲ್ಲ ಮಣ ಒಂದು ತಿಂಗಳು ಮುಂದಕ್ಕೆ ಹೋಯ್ತು ಮಂತ್ರಿ. ಮುಂದೆ ವೆಂಕಯ್ಯನವರು ಹೇಳ್ದ ಅಂತ ಪ್ರಾಮಾಣಿಕ ವ್ಯಕ್ತಿ ಅದ ಯಾಕೆ ಕೊಡಲ್ಲ ಮಣ, ಒಂದು ತಿಂಗಳ ಮೇಲೆ ಕೊಟ್ಟರೆ ನಂಗೆ ವಿದ್ಯೆ ಇದ್ದಕ್ಕೆ. ಆದ್ರೆ ಭಗವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮಾಡ್ತಾ ಅಂದ್ರೆ ನಾ ಕೂಲಿ ನಾಲಿ ಮಾಡೋ ಮನುಷ್ಯ ಎಮ್ ಎಲ್ ಎ ಆಗಿ ಮಂತ್ರಿ ಆಗ್ತಾ ಇರಲಿಲ್ಲ. ಅವ್ರ ಪುಣ್ಯ ಇಡೀ ನಮ್ಮ ಭಾರತ ದೇಶಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾ ಭಾಳ ಸಮಯನೂ ತೊಳಲ್ಲ. ನಮ್ಮ ನ್ಯಾಯಮೂರ್ತಿಗಳಿಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೋತೀನಿ. ನಾ ಹಳ್ಳ್ಯಾಗ ಇದ್ದೀನಿ. ಏನಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮಾಡ್ಯಾನ, ಅದೇ ಮುಂದುವರಿಸ್ಬೇಕು, ಇದು ಎಲ್ಲರಿಗೆ ನ್ಯಾಯ ಸಿಗ್ತದೆ. ಅದಕ್ಕೆ ಮುರಿಬೇಡ್ದಂತ ನನ್ನ ಅಭಿಪ್ರಾಯ. ನಾನು ವೈಯಕ್ತಿಕ ನಾ ಪ್ರಾರ್ಥನೆ ಮಾಡ್ಕೋತೀನಿ. ಇದು ಬೀಜ ಹಚ್ಚೋದೇ ನಮ್ಮ ಗೋವಿಂದ ಕಾರಜೋಳ ಸಾಹೇಬರು ಸುಮ್ಮನೆ ಯಾವ್ದವ್ರು ಶಿಸ್ತಿದ್ರು ಛಪ್ಪರ್ ಮಣಿ ನೋಡಿ ಬೆಂಕಿ ಹಚ್ಬಿಟ್ಟಾಯ್ತು. ಆ ಸರಿಪ ನೂರಾರು ಮಂದಿ ಎಳ್ಕೋತ ಹೋರಿ ಅಂತ. ಅದಕ್ಕೆ ನಾ ಭಾಳ ಸಮಯ ತೊಳಲ್ಲ, ನಿಮಗೆಲ್ಲ ತಿಳಿತಂತ ನಾನು ತಿಳ್ಕೊಂಡೇನಿ. ಗುಡಗಾಡು ಪ್ರದೇಶದಲ್ಲಿ ಎನ್ ಕೆ ಮಂದಿ ನಮ್ಮ ಪ್ರಸ್ತಾವನೆ ಮಾಡ್ಯಾರ, ಒಂದೆರಡು ತಾಂಡಾರಿ ವಿಸಿಟ್ ಕೊಡು ಅಂದಾರ. ಆದ್ರೆ ನಮ್ಮ ನನ್ನ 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 ಅನುಭವ ಪ್ರಕಾರ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುತ್ತರೆ ಸುತ್ತಾಡಿದರೆ ಬಾರಾಣೆ ಮಂದಿ ಮುಂಬೈ, ಪುಣಾ, ಬೆಂಗಳೂರು ಇರಲಿ, ನಮ್ಮ ಸಂಚೇಶ ಸಿಕ್ಕಿಲ್ಲ. ಕೂಲಿ ನಾಲಿ ಮಾಡೋದು ನಡೆಯಂಗಿಲ್ಲ. ಎನ್ ಕೆ ಊರ ಹತ್ತಿರ ಇದ್ದವರು, ಸಿಟಿದಾಗಿದ್ದವರು, ನಮ್ಮ ಜಯದೇವ್ ನಾಯಕರಂಥವ್ರು ವಕೀಲರಾಗ್ಯಾರ. ಅದು ಸಿಟಿದಾಗಿದ್ದ ಕೇಸಿ ಕರೆ ಗುಡಗಾಡು ಪರಿಸ್ಥಿತಿ ವಿದ್ಯಾಹೀನ ಅವತ್ತು ಬಂದಿಲ್ಲ, ನಮ್ಮ ಜನಾಂಗ ಮುಂದೆ ಬಂದಿಲ್ಲ. ಯಡಿಯೂರಪ್ಪ ನಿಗಮ ಮಾಡಬೇಕಾದ್ರೂ ಇದು ಅಂಕಿಅಂಶ ತೋರಣೆ ಮಾಡ್ಯಾರ, ನಾವು ಜಗಳ ಮಾಡಿದೆವು. ನಮ್ಮ ಮಂದಿ ಸ್ಥಿತಿಗತಿ ನೋಡ್ರಿ, ಏನದ ಅಂದ್ರೆ ಗುಳ್ಯಾಗ ಹೋಗಿ ಓದ್ತಾರ, ಬಿಲ್ಡಿಂಗ್ ಕೆಲಸ ಕಟ್ ಬಿಲ್ಡಿಂಗ್ ಕೆಲಸ ಮಾಡ್ತಾರ, ರಾತ್ರಿ ಫುಟ್ಪಾತ್ ಮೇಲೆ ಮಲ್ಕೋತಾರ, ನೊಣ ನೊಣಜ ಎಲ್ಲ ಕಡಿತಾವ. ಮತ್ತು ಮಕ್ಕಳ ಮಾರಾಟ ಪೇಪರ್ ಓದಿರಿ ಎಂಬಣ ಅದು ನಿಗಮ ಮಾಡಿದಾರ. ಅದೇ ಪರಿಸ್ಥಿತಿಯಲ್ಲಿ ಇನ್ನೂ ನಮ್ಮ ಜನ ಮುಂದುವರಿತಾ ಇದ್ದಾರ. ಭಾಳಷ್ಟು ಮಂದಿ ಹತ್ತಿರದವ್ರು ಎನ್ ಕೆ ಆಫೀಸರ್ ಆಗಿರ್ಬೋದು, ಆದರೆ ನೂರಕ್ಕೆ ನವ್ಯಾಣು ಟಕ್ಕೆ ನನ್ನ ಭಾವನೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಗಿಲ್ಲ. ಅದಕ್ಕೆ ತಾವು ನ್ಯಾಯ ಕೊಡ್ತೀರಿ ಅನ್ಕೇಸಿ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಅಂಬೇಡ್ಕರ್, ಜೈ ಸೇವಾ.